ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾರ್ಲಹಳ್ಳಿ ಗ್ರಾಮದ 5 ಸರ್ವೆ ನಂಬರ್ಗಳ ಒಟ್ಟು 10 ಎಕರೆಗೂ ಮೇಲ್ಪಟ್ಟು ಭೂಮಿಯನ್ನ ಖದೀಮರು ನಕಲಿ ದಾಖಲೆ ಸೃಷ್ಟಿಸಿ ಮಾರಾಟ ಮಾಡಿರುವ ಘಟನೆ ನಡೆದಿದ್ದು, ತಕ್ಷಣ ಎಚ್ಚೆತ್ತುಕೊಂಡ ಭೂಮಾಲೀಕರು ತಹಸೀಲ್ದಾರ್ ಅವರಿಗೆ ಮತ್ತು ನ್ಯಾಯಾಲಯದ ಮೊರೆ ಹೋಗಿ ತಡೆಯಾಜ್ಞೆ ತಂದಿರುವ ಘಟನೆ ನಡೆದಿದೆ. ಬೆಂಗಳೂರಿನ ರಾಮಸ್ವಾಮಿ ಪಾಳ್ಯದಲ್ಲಿ ವಾಸವಿರುವ ನವೀನ್ ಕುಮಾರ್ ಮೂಲ ಭೂ ಮಾಲೀಕರಾಗಿದ್ದು, ಇವರ ಹೆಸರಿನಲ್ಲಿ ನಕಲಿ ಆಧಾರ್ ಮತ್ತು ದಾಖಲೆ ಸೃಷ್ಟಿಸಿಕೊಂಡು ಶಿಡ್ಲಘಟ್ಟ ನಗರದ ಗಾಂಧಿನಗರ ವಾಸಿ ಜಮೀರ್ ಪಾಷಾ ಬಿನ್ ಶೇಖ್ ಅತಾಹುಲ್ಲಾ ಮತ್ತು ಬೆಂಗಳೂರು ಬಾಗಲೂರಿನಲ್ಲಿ ವಾಸವಿರುವ ಸೈಯದ್ ಅಸ್ಮಿಲ್ ಬಿನ್ ಸೈಯದ್ ಸಬ್ಬರ್ ಸಾಬ್ ರವರ ಹೆಸರಿಗೆ ಜಿಪಿಎ ಮಾಡಲಾಗಿದೆ. ಇವರ ಜೊತೆ ಶಾಮೀಲಾಗಿರುವ ಶಿಡ್ಲಘಟ್ಟ ಮೂಲದವರಾದ ಮೌಲಾ ಬಿನ್ ಬಾಬಾ ಸಾಬ್, ಜಬೀವುಲ್ಲಾ ಬಿನ್ ಸನ್ನಾವುಲ್ಲಾ, ಎಆರ್ ಟಿಪ್ಪು ಬಿನ್ ಅಫ್ಸಲ್ ಪಾಷಾ, ನರಸಿಂಹಪ್ಪ ಬಿನ್ ಮುನ್ಶಾಮಪ್ಪ, ಲಕ್ಷ್ಮೀನಾರಾಯಣಪ್ಪ ಇವರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಜನರಲ್ ಪವರ್ ಆಫ್ ಅಟಾರ್ನಿಯ ಪ್ರಾಧಿಕಾರ ಪತ್ರದ ಮೂಲಕ ಜಿಪಿಎ ಆಗುವ ರೀತಿ ಸೃಷ್ಟಿಸಿಕೊಂಡು ಜಮೀರ್ ಪಾಷಾ ಮತ್ತು ಸೈಯದ್ ಅಸ್ಮರ್ ಅವರ ಹೆಸರಿಗೆ ಕ್ರಯಪತ್ರ ಸೃಷ್ಟಿಸಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಇತ್ತೀಚೆಗೆ ಭೂಮಿಯ ಬೆಲೆ ಗಗನಕ್ಕೇರುತ್ತಿದ್ದಂತೆ ರಿಯಲ್ ಎಸ್ಟೇಟ್ ದಂಧೆ ಸಹ ಹೆಚ್ಚಿದಂತೆಲ್ಲ ತಾಲೂಕು ಕಚೇರಿಯಲ್ಲಿ ಭೂ ದಾಖಲೆ ಕಡತಗಳು ಮರೆಯಾಗುತ್ತಿವೆ. ನಕಲಿ ದಾಖಲೆ ಸೃಷ್ಟಿಸುವುದು, ಜಮೀನಿನಲ್ಲಿ ವರ್ಷಾನುಗಟ್ಟಲೆ ಯಾರೂ ಇಲ್ಲದಿದ್ದರೆ ಆ ಜಮೀನಿಗೆ ಭೂಗಳ್ಳರು ಸೇರಿಕೊಂಡು ಜಮೀನನ್ನು ಲಪಟಾಯಿಸಲು ಸಂಚು ರೂಪಿಸುತ್ತಿರುವುದು ಹೆಚ್ಚಾಗುತ್ತಿದೆ. ಇಂತಹ ಘಟನೆಗಳಿಂದ ಮೂಲ ಭೂ ಮಾಲೀಕರು ತನ್ನ ಜಮೀನು ಉಳಿಸಿಕೊಳ್ಳಲು ವರ್ಷಾನುಗಟ್ಟಲೆ ಕೋರ್ಟಿಗೆ ಅಲೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.